ಏನು ಯಪ್ಪ, ನನ್ನ ಗಂಡರ ಹ್ಯಾಂಗ ನನ್ನ ಹಾಟ್ಯ. ಆ ಕರಿ ಮಲ್ಲಪ್ಪ ಬಂದನ bengalore ಮೊನ್ನೆ, ಅವನ ಜೋಡಿ ಕಲ್ತ ನೋಡಿ ಚಂದ ಸ್ವಾಮಿ ತೆಗಿಯೋದಿಲ್ಲ ಏನಿಲ್ಲ. ಇಂಥ ಗೋಧಿ ಬಿತ್ತಿನ ಚಂದ ಬಳಸ, ಆ ನೀರು ಬಡದಿಲ್ಲ ಏನಿಲ್ಲ. ಕೈ ನಮಗೆ ಮುಚ್ಚಬೇಕು ಎಲ್ಲ. ಆ ಕಂಡು ಮನೆ ಜೊತೆಗೆ ಏನು ಮಾತಾಡ್ತಾನೋ ಏನಿಲ್ಲ, ಬ್ಯಾಚ್ ಮಾತಾಡ ನೋಡ ಏನು ಮಾತಾಡ್ತಾನೋ. ಇಲ್ಲಿ ಅಡ್ಡಾಡ್ ಸಾರ್ತಾವ, ನಾವು ಹೋಗ್ಬೇಕು, ಅವ್ರು ಇರಲ್ಲ ಯಾರು ಸುಮ್ ಕುಂದ್ರಬೇಕು. ನಾವು ಇಂಥ ಗಾಣ ಸಿಗ್ತಾವ ನೋಡಿ ನನಗಂತರು. ಇದನ್ನ ಆಟ ಬಡ ಬಡ ಬಾ, ನಿಮ್ಮ ಮೋಕಸ ಬಿಟ್ಟು ನೀ ಯಾಕೆ ಬಂದಿ? ಬಾ, ನನ್ನ 500 ರೂಪಾಯಿ ಹಾಕ್ಬೇಕು ನಿನಗ.
ಮನೆಗೆ ಅಡ್ಗಿ ನೀ ಮಾಡ್ತಿ?
ಬಾ ಮತ್ತೆ
ಮತ್ ನಮ್ಮ ಮನ್ಯಾಗ ಅಡ್ಗಿ ಮಾಡಕತ್ತಾಳ ಇಲ್ಲಿ.
ಜಲ್ದಿ. ನೀ ಬಾ ಜಲ್ದಿ ಬಾ ಬಡ ಮುಂದ. ಮತ್ತ 200 ರೂಪಾಯಿ 500 ರೂಪಾಯಿ ಬಿಡ್ತೀರಿ ಇಬ್ರು ತಾಯಿ ಮಗಳು. ನಿಮ್ಮ ಅವ್ವ
ಅವ ನಾ ದಿನ ದಗದ ಮಾಡ್ಲಾ, ನೀವು ದಗದಕ್ ಬರ್ತೀರಿ ಸ್ಪೀಡ್ ಹೋಗ್ತೀರಿ.
ಮತ್ತ ಅಲ್ಲಿ ನಿಮ್ಮ ಲೇಟ್ ಆಗಿ ಬರ್ತಾಳಲ್ಲ, ಮತ್ತ ಅಕ್ಕಿ ನಡ್ಸಿ ನೀನ್ ನಡ್ಸಿ 500 ರೂಪಾಯಿ ಕೊಡೋಕಿಲ್ಲ ಮತ್ತೆ ನಾವು.
ಮತ್ತ ಕೊಡ್ಬೇಕು.
ನಿಮ್ಮ ಇವತ್ತು ಬರ್ತಾಳ ಬರ್ಲ ಯಾರಿಗ್ ಗೊತ್ತು. ಇದು ಬಾಬಡ ಬಾ ಅಲ್ಲಿ. ಅಲ್ಲಿ ಹಿಂದೆ ಬಿದ್ದು ಏನ್ ಬೀಗ್ರಿ ಅಂತಬ್ರಿ ಏನದ ಬೀಗದ ಕೆಲಸ?
ಅಲ್ಲಿ ಬೀರ್ ಬರ್ತಾರ ಮನ್ಯಾಗ. ಅಡ್ಗಿ ಮಾಡ್ಬೇಕು. ಹಾ.
ಆ ನನ್ನ ಗಂಡನ ಅವನೇ, ನೀನು ಅವನೇ ಇಲ್ಲ ಚೆನ್ನಾಗ ಹಾಳ ಮಗ ಇದಿಲ್ಲ ನೀ. ಎಲ್ಲಿ ಬರ ನೋಡಿ.
ಹಾ, ಆಳ ಮಗ ಏನೋ ಜಾಸ್ತಿ ದೋಸ್ಕೊತೀರೇನು?
ಮತ್ತ ಕೊಡ್ತೀವಿಲ್ಲ ಪಗಾರ, ಮತ್ತ ಒಂದ್ ದಿವ್ಸ 200 ರೂಪಾಯಿ ಇನ್ನೊಂದು ನಿಂದ ಕೂಡ 500 ರೂಪಾಯಿ ಕೊಡ್ತೀವಿಲ್ಲ. ಅದನ್ನ ಗಂಡನ ಅಲ್ಲೇ ಕುಡ್ದು ನಿಂತಿದ್ ಎಲ್ಲಿ ಬೀಳುತ್ತೆ ಎಲ್ಲಿಲ್ಲ. ನೀರ್ ಕಟ್ಟತನ ಏನೋ ಆ ಮುದುಕನ್ ಜೊತೆ ಏನ್ ಮಾತಾಡ್ತಾನ, ಆ ಬರ್ಲಿ ಆಗ್ಯಾನ.
ಆ ಮುದುಕನ್ ಕೂಡ ಮಾತಾಡ್ಕೊಂಡ್ ಕುಂದ್ರದು, ಬಿಡಿ ಸೇದು ಮಾಡತ್ನಲ್ಲಿ.
ಬಿಡಿಸತ್ತಲ್ಲ ಅವ.
ಹ್ಮ್.
ಇವತ್ತು ಮಾಡ್ತೀನಿ ಅವನಿಗೆ ಬಿಡಿಸೋದು ಅದೇ ಮಾಡ್ತಾನ ಬಂದ.
ಅಲ್ಲಿ ಅಂಗಡ್ಯಾಗ ಕೂಡ ಸಿಕ್ಸ್ರೇಟ್ ಸಿಗರೇಟ್ ಸೇರ್ತಾನ.
ಸಿಗರೇಟ್ ಅಲ್ಲದು, ಸಿಗರೇಟನ ಯಪ್ಪ. ಅಂಕ ಅವ್ರು ಏನ್ ದಂದಿಲ್ಲ, ಕೆಲಸ ಇಲ್ಲ, ಏನಿಲ್ಲ.
ನೀನು ಸೇದಿ ಏನ್ ಸಿಗರೇಟ?
ಏ ಬರ್ತಿ ಬಾ, ಬಡ ಬಡ ಹೊಲ ಹೊಲ ಏನ ಎಟ್ಟು ನೋಡು ನಾವು ನೋಡ ಹಚ್ಚಾಗ ಹೊಲ. ಏ ನನ್ನ ಅಡ್ಡೆ ನನ್ನ ಗಂಡ ಕರ್ಕೊಂಡ್ ಪಿಡಗ್ ಹತ್ತಿಸಿ ಅಂತ ಮುತ್ತಗನ ಮಾತು ಹೇಳ್ತಾನ, ಹೋಗಿ ಹೊರ್ಕೊಂಡು ಹೋಗು.
ಆ ಬಾರ, ಅಲ್ಲಿ ಪಬ್ಜಿ ಫ್ರೀ ಫೈರ್ ಆಡ್ಕೊಂಡ್ ಕುಂದಿರ್ತಾನ.
ಹೋಗ್ತಿಲ್ಲ ನನ್ನ ಅಡ್ಡೆ ಗುಣ ಹೊಳ್ಳಿ ಹಳ್ಳೆ ಹೋಗು. ಹೋತನ ಮಾತ ಹೋಗ್ ಬಾಬಡ ಚಂದ ಹೋಗ. ನಾ ಅಬ್ನೇ ತೆಗಿಬೇಕೇನ ಅಲ್ಲ ಇಟ್ಟು.
ಕೂಸ್ಕುಡಿ ಮನ್ಸ ನಾ ಬೈಸ್ಕೊಳಕತ್ತೀನಿ ಅಲ್ಲಿ ಕರ್ಕೊಂಬರಮ್ ತಡಿ.
ಅವನವನ ನೀರ ಮನೇಲಾಗ್ಯಾವ. ಅವನವನ ಎಟ್ರ ನೀರ್ ಸ್ಪೀಡ್ ಅದಾವ ಏನ್ ಸುದ್ದಿ. ಒಂದ್ ಆಳಾರ ಹೇಳೋದಿತ್ತು ಇತ್ತು. ಏನಾಗಲ್ಲ.
ನಾನು ಕಾಕ ಬರೀ ನೀರೇ ಕುಂದಿರ್ತಾನ. ಏ ಕಾಕ, ಬಾರೋ ಅಲ್ಲಿ ಸರಿ ತೆಗಿಯಮ್ಮ.
ಏ ಈಗ ಎಲ್ಲಿ ಬರ್ಲಿ ಮರೆ, ಇದೇ ಈಗ ಮನೇಲಾಗ್ಯಾವ ಲೋಡಲ್ಲಿ ನೀರ್ ಏಟವ ಏನ್ ಸುದ್ದಿ. ಇದೇ ಮನೇಲಿ
ಇದೊಂದ್ ಸಾಲ ಹತ್ತತ್ತಿಗೆ ಬಗ್ಲ ಬಗ್ಲ ತೆಗಿಯತ್ತೈತ್ ಬಾ.
ಏನ್ ಬಗ್ಲತ್ತೈತಿ? ಅದಕ್ಕೆ ಹೇಳಿನಕಿ ಒಂದ್ ನಾಲ್ಕು ಆಳ ಹೇಳಮಂದ್ರ ತಾನೇ ನಾನೇ ತೆಗಿತೀನಿ ನಾನೇ ತೆಗಿತೀನಿ ಅಂತ ಮಾಡ್ತಾಳ.
ಮತ್ತ ಆಳ್ ಹೇಳಿದ್ರೆ ರೊಕ್ಕ ವೇಸ್ಟ್ ಆತ, ಜಲ್ದಿ ಬಾ ಅಲ್ಲಿ.
ಏನಿನ ಈ ಕಡೆ ನೋಡ್ಲೆ, ಆ ಕಡೆ ನೋಡ್ಲೆ, ಯಾವ ಕಡೆ ನೋಡ್ಲೆ ಹೇಳು.
ಒಂದ್ ಲೈನ್ ಹಾಕಿಸಿ ಬರ್ಬೇಕಲ್ಲಿ.
ಏನ್ ಒಂದ್ ಲೈನ್ ಹಾಕಿಸ್ತಪ್ಪ, ಆಕಿ ಹೇಳ್ತೀನಿ. ಅವ್ರ ರೊಕ್ಕ ಇದು ಒಯ್ಯನ ಸಕ್ರೆ ಡಬ್ಬ್ಯಾಗ ಅಲ್ಲಿ ಇಡ್ತಾ ಅವೇ ಆಳಿಗೆ ಕೊಟ್ರ ಆಳ್ ಮಾಡ್ತಿದ್ಲ.
ನಿನ್ನ ಭಯ ಬಾ ಅಲ್ಲಿ.
ಹಂಗೆ ಹೊಯ್ಕೋತ ಹಾಕಿ ಆಕಿಂದ ನೀ ತಲೆಗೆ ಹಾಕೋಬೇಡ, ಸುಮ್ನೆ ನಿನ್ಗೆ ಏಟ್ ಆತ ಅಟ್ ಮಾಡು. ಇಲ್ಲಿ ನೋಡಿ, ನೀರೇ ಮನೇಲಿ ಅಯ್ಯೋ ನೋಡಿ, ಎಲ್ಲಿಗೆ ಹೋಗ್ಯಾವ ನೀರು.
ನೀರ್ ಅಲ್ಲಿಗೆ ಹೋಗ್ ಮತ್ತೆ ಲೈನ್ ಉಂಡವಲ್ಲ.
ಈ ಕಡೆ ಉಣಮತ್ತ ಇನ್ನ ಆ ಕಡೆ ಎಲ್ಲ ಉಣಿಸ್ಬೇಕಲ್ಲ. ಈಗ ಚಂತನ ಇದೇ ಮಾಡೋದ್ ಮೇನು. ಆ ಕಡೆನೂ ಆಗಲ್ಲ, ಈ ಕಡೆನೂ ಆಗಲ್ಲ. ಒಡ್ದು ಒಟ್ಟು ಸುಮ್ಮ ಹಳ್ಳಕ್ ಹೋತಾವ್ ನೀರು.
ಈ ಹೋಸಿ ಹತ್ತರಿಗೆ ಒಂದ್ ಲೈನ್ ಆತು ಬಾ.
ಇಲ್ಲಿ ಬರ್ತೀನಿ ನಡಿ, ನೀ ಹೋಗರ್ ಹೋಗ್, ಬರ್ತೀನಿ ನಡಿ.
ನಾನು ಭಯಕತ್ತ ಹಾಕಿ ನೀನ್ ಹೇಳ್ತೀಯ.
ಹಂಗೆ ಬೈತ ಹಂಗೆ ಬೈತಾವ ತೋ, ಹೋಗ್ ನೀ. ಆಕಿದೇನ್ ತಲೆಯಾಗ ಹಾಕೋಬೇಡ. ನಿಮ್ಮ ಅವ್ವ ಬಂದಿಲ್ಲ ಇವತ್ತ?
ನಾ ಬಂದಿಲ್ಲ ಮೋ, ಅಡಿಗೆ ಮಾಡತ್ತ ಹೇಳಿದ್ರು ಬಂದಾರಂತ.
ಆಯ್ತು, ನಾ ಬರ್ತೀನಿ ನಡಿ, ನೀ ತೆಗೀರಿ ಹೋರಿ.
ಚಂತಕ್ಕೆ ಹೇಳು, ನೀನ್ ಹೆಂಡತಿ ಭಯದೇ ಭಯಕತ್ತ ನಿನ್ ಸಂಬಂಧ.
ಹಂಗೆ ಬೈತಾವ ತೋ.
ಹಿಂಗ್ ಮಾಡಿದ್ರ ಮನೆಯಲ್ಲಿ ಸಣ್ಣ ಕರ್ಕೊಂಡ್ ಬರ್ತೀನಿ ನಿಂದ್ರ ನಿನಗ.
ಹೋಗ್ ಕರ್ಕೊಂಬ ಹೋಗ್, ಆಕೆ ಏನ್ ಮಾಡ್ತಾಳ.
ಏನಾಯ್ತ?
ಕಾಕ ಎಷ್ಟು ಹೋದ್ರು ಬರ್ಲಿ ಏನ?
ಬರ್ರೇನಾ?
ಅಲ್ಲಿ ಕೂತಾನ.
ಏನ್ ಮಾಡ್ತಾನ ಕೂತು?
ಯಾರ್ ಸಾಲ್ ಹಾಕ್ಯಾನ, ಮಾತು ಹೇಳ್ಕೊತ ಕೂತ್ ಬಿಟ್ಟಾನ.
ತೊಂದ್ರೆ ಹೇಳ್ಬಿಡಿ ನೋಡಮ್ಮ, ನನ್ನ ಹಾಟಲ್ಲ ಅದೇ ಬಂದ ನೋಡು. ಏನ್ ಯಾಕೆ ಬರ್ತ ಬರ್ತ ಅಂಬ ಅಂತೆಲ್ಲ ಬಾ ಸರಿತೇವ. ನಾ ಹೊಡ್ದಾರ ಹಳ್ಳಿ ಬಳ್ಕೊಂಡ್ ಹೋಗ್ಲಿ, ಬರೋದಿಲ್ಲ ಏನಿಲ್ಲ. ಇಲ್ಲಿ ಬರ್ತಾ ಅಂಬಾಕ್ ತಿನ್ಬೇಕು. ನಾ ಹೇಳ್ತೀನಿ, ಹೇಳಿ ಯಾರ್ದ್ರೆ
ತಂಬಾಕು ತಿನ್ಬಾರ್ದು, ಅದ್ರ ರೂಢಿ ಬಿದ್ದ ಏನ್ ಮಾಡೋದು?
ತಂಕನ್ನು ರೂಢಿ ಹಾಕೋದಿತ್ತು.
ಸದಿ ತೆಗಿಲಿ, ಎಲ್ಲಿ ತೆಗಿಲಿ ಸದಿ? ಅಲ್ಲಿ ನೋಡಲ್ಲಿ ನೀರ್ ಬಿಡದೆ ಈಗ ಇದು ಬಿಟ್ಟಿನಿ, ಅದು ಹೋಗಿ ಇನ್ನ ಅರ್ಧಕ್ಕೂ ಹತ್ತಿಲ್ಲ.
ಹೊಲ್ದಾಗ
ಅಲ್ಲಿ ನಿಂತಾವ್ ನೀರ.
ಮತ್ ನಿಂತ್ರ ಮತ್ತಲ್ಲ ನೀ ಇದು ಹಚ್ಚಿಗೆ ಬರ್ಬೇಡ ಬರ್ಬೇಕು ಒಂದ್ ಸಲ ಆತಿಲ್ಲ, ನಮ್ದೇ ಹೈರಾಣ ಆಗ್ತಿಲ್ಲ.
ಅದು ಗೊಬ್ಬರನು ಹಾಕ್ಬೇಕು, ಈ ಕಡೆ ನೀರನ್ನು ಬಿಡ್ಬೇಕು, ಎರಡು ನನಗೆ ಬರ್ದು ಕೊಟ್ರನು ನೀ ಬರ್ಬೇಕು ಗೊಬ್ಬರ.
ಮತ್ ಮತ್ತೆ ಸಂಸಾರ ಮಾಡಾಕ ಏನ ಇಲ್ಲಿ ಮಕ್ಳು ಇಲ್ಲ ಏನಿಲ್ಲ. ನೀವು ನಿನ್ನೆ ನನಗೆ ಒಂದು ಮೊಬೈಲ್ ನಂಬರ್ ಕೊಟ್ಟಳ ಸ್ವಾಮೀಜಿ, ಬಾ ಚಲೋ ಅಂತ ಹಾಕೊಂಡ್ ಬರ್ತಿಲ್ಲ ನಾನೇ.
ಯಾವ್ದು? ಯಾವ ಸ್ವಾಮೀಜಿ ಬಲ್ಲಿ?
ಏನ ಮಕ್ಕಳ ಹೇಳ್ತಾರಲ್ಲ ಸ್ವಾಮೀಜಿ.
ಏ, ನಾ ಯಾವ ಸ್ವಾಮೀಜಿ ಬಲ್ಲಿ ಬರ್ಲ, ಯಾರ ಬಲ್ಲಿ ಬರ್ಲ. ನೀನೇ ಹೋಯ್ ಬಾ, ಹೋಗು, ನೀ ತೋರ್ಸ್ಕೊಂಬಾ. ನಿನ್ನ ಬಲ್ಲಿ ಎಲ್ಲ ಇರೋದ್ ದೋಷ, ನನ್ನ ಬಲ್ಲಿ ಎಲ್ಲ
ಏನ ಬಾರ ಬಾ.
ಇಲ್ಲ, ಬರಲ್ಲ. ನೀನೇ ಹೋಯ್ ಬಾ, ಹೋಗು.
ಬನ್ನಿ ಇವತ್ತು ಇವತ್ತು ಸವಿತೆ ಹಿಂಗ್ ಬಾ ಬಾ.
ಇಲ್ಲ, ಅದ್ ಏಟ್ ಮಾಡ್ತೀರಿ ಮಾಡ್ರಿ. ಸಂಜೆ ತನ ಇನ್ನ 4 5ಕ್ಕೆ ಹೋಗ. ಮತ್ತ ಈಗ ಹೋಗ್ತೇನ್ ಮಧ್ಯಾಹ್ನದಾಗೆ ಬರೋದೇ ಬಾರಕ್ ಬಂದಿದ್ದಿ ಈಗ ಒಂದ್ ಹಣ ಹೋಗ.
ಆ ಮುತ್ಯ ಬರೇ ಮಧ್ಯಾಹ್ನ ಬರ್ತಾನ ಸರಿ ಕೆಲ್ಸಕ್ಕ.
ಎಲ್ಲ ಬರ್ತಂತ, ನೀನೇ ಹೋಯ್ ಬಾ, ಹೋಗಿ ತೋರ್ಸ್ಕೊಂಬಾ. ನಿನ್ ಬಲ್ಲಿ ಇರೋದ ನೀವ್ ಹೋಗಿ ತೋರ್ಸ್ಕೊಂಬ ಹೋಗ್, ನಿಮ್ ಗೆಳತಿ ಕರ್ಕೊಂಡು.
ಅವ್ನ್ ಗಂಡ ಹಂಗ. ಬರ್ರಿ ಹೋಗ್ರಿ ಇವತ್ತಿನ ದಿವಸ.
ಹ್ಮ್, ಮತ್ತ ಸ್ವಾಮೀಜಿ ಏನೇನ್ ತೋತಾನಲ್ಲಿ? ನಾ ರೊಕ್ಕ ಗಿಕ್ಕ ತೋತಿದ್ದ ನಾ ಬರವಲ್ಲ ನೋಡ್, ನಾ ಈಗ ಹೇಳವನ.
ಏನ್ ತೋಲ?
ನಾನು ಬಲ್ಲಿ 10 ರೂಪಾಯಿ ಇಲ್ಲ.
ರೊಕ್ಕ ತೋಲ? ಹಾ, ರೊಕ್ಕ ಇದೆ, ರೊಕ್ಕ ಏನ್ ತೋಲ, ನಾವೇ ಖುಷಿ ಒಂದ್ ಸ್ವಲ್ಪ ಕೊಟ್ಟು ಬರಂಬ್ರಿ ಪಾಪ.
ನೀನೇ ಕೊಡಕ್ಕೆ, ನೀನೇ ತಗೋಕೆ. ನನ್ನ ಬಲ್ಲಿ ಅಂದ್ರೆ 1 ರೂಪಾಯಿ ಇಲ್ಲ ನೋಡು.
ಆಯ್ತು, ನಾ ಕೊಡ್ತೀನಿ, ಕೊಡ್ತೇನೆ ತೊಂಬ್ರಿ.
ಹಾ,
ಬರ್ರಿ ಬರ್ರಿ.
ಅಲ್ಲಿ ನೋಡಿ, ನಿಂದ ಕಾಟಕ್ಕೆ ಏನ ಅಂತ ತಾಳಲಾಗ್ಯದ.
ಓಂ ಗಜ ಗಜ ಗಜ, ಓಂ ಜಗ ಜಗ ಜಗ, ಓಂ ಬಡ ಬಡ ಬಡ, ಓಂ ಜಗ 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 ಸ್ವಾಮಿಗಳಿಗೆ. ಛೂ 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 ಮಂತ್ರಂ ಛೂ ಮಂತ್ರಂ.
ನಾ ನೋಡು, ಚಂದಾಗಿ ಹೇಳ್ತಿದ್ರಂದ್ರ ಕೇಳ್ತಿನ. ಏನ್ರ ಬೈಯೋದ್ ಬೈಯೋದ್ ಮಾಡಿದ್ರ ನಾ ಯಾ ಸ್ವಾಮಿಗೂ ಕೇಳಲ್ಲ, ಯಾರಿಗೂ ಕೇಳಲ್ಲ ನೋಡು.
ಬಾರೋ ಸ್ವಾಮಿ ಬಾಸ್ಟಿಗ ಇಲ್ಲ ಸ್ವಾಮೀಜಿ, ಸ್ವಾಮೀಜಿ, ಸ್ವಾಮಿ, ನಮಸ್ಕಾರ ಸ್ವಾಮಿ,
ಬಂದ್ಬಿಡ್ತೀನ ಹೀಗೆ ಹೇಳ್. ನಮಸ್ಕಾರ ರೀ.
ಓಂ ಗ್ರೀಂ
ನಮಸ್ಕಾರ ಸ್ವಾಮೀಜಿಗಳೇ.
ನಮಸ್ಕಾರ ಸ್ವಾಮೀಜಿ.
ಕ್ರೀಂ ಬ್ರೋಂ, ಓಂ ಗ್ರೀಂ ಕ್ರೀಂ ಬ್ರೋಂ.
ಆ ಸ್ವಾಮೀಜಿ, ಸ್ವಾಮೀಜಿಗಳೇ, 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 ಸ್ವಾಮೀಜಿಗಳೇ.
ಹೇಳು ತಂಗಿ, ಏನಾಗ್ಯದ? ಏನು ಆಗ್ಬೇಕಾಗಿತ್ತು?
ಅದು ಯಾಕ ಮಕ್ಳಾಗಲ್ಲ ಸ್ವಾಮೀಜಿಗಳೇ.
ಮಕ್ಳಾಗಲಾಗ್ಯದ?
ಹ್ಞೂ ಸ್ವಾಮೀಜಿಗಳೇ.
ಯಾಕೆ, ಏನು ಕಾರಣ ಮಕ್ಳಾಗೋದಕ್ಕ?
ಏನೋ ಬೆನ್ ಹತ್ತ ಸ್ವಾಮೀಜಿಗಳೇ.
ಒಂದು 7 ವರ್ಷ ಐತ್ರಿ ಮದ್ವೆ ಆಗಿರಿ, ನಾ ಮಕ್ಳಾಗಿಲ್ರಿ.
ಯಾಕಮ್ಮ ಮಕ್ಳ ಯಾಕಾಗಿಲ್ಲ?
ಏನ್ರಿ, ಏನ್ ಪಾಲ್ಟ್ ಅದ್ರಿ? ಆಕಿಂದ್ರಾಗೆ ಪಾಲ್ಟ್ ಇದ್ದಿರ್ಬೇಕ್ರಿ ನಮ್ಗೆ.
ಏನ್ ನಿಂದ ಪಾಠದ, ಏನ್ ಪಾಠದ?
ಆಕಿಗೆ ಕೇಳ್ಬೇಕ್ರಿ, ನಮ್ಗೇನು ಗೊತ್ತಿಲ್ಲ.
ಏನ್ ತಂಗಿ ಹಿಂಗಂತನಮ್ಮ ಇದ್ರ? ಏನ್ ತಂಗಿ, ನಿಂದೇನದ ಪಾಠ?
ಇಲ್ರಿ, ಒಂದೇನೋ ಪಾಟಿಲ್ರಿ. ಅದೇನೋ ಗೊತ್ತೇನ್ರಿ, ಒಂದೇನೋ ನಮ್ಗ ಇದು ಬೈ ಬಂದ್ಬಿಟ್ಟಿರ ಹಂಗ ಬಿಡಿಸ್ರಿ. ಸ್ವಲ್ಪ ನೀವು ಬೆತ್ತಕ್ಕ ಮಾಡ್ರಿ ಸ್ವಾಮಿ ಸ್ವಾಮಿಗಳು.
ದತ್ತ ತಗೊಂಡ್ ಹೊಡ್ರಿ ಬಗ್ಗು. ಛೂ ಛಾಮ್ ಛೂ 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 ಛೂ. ಇನ್ನೂ ಬಂಗಿ ಬಗ್ ತಂಗಿ. ಛಾ, ಛೂ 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 ಛಾ, ಛೂ ಛೂ. ತೋ ತಂಗಿ, ನಿನಗ ಇವತ್ತು ಅಷ್ಟು ಹಿಡಿ ತಂಗಿ ನಿನಗ.
ಹಾಕ್ರಿ ಸ್ವಾಮಿ, ಒಟ್ಟು ಒಳ್ಳೇದಲ್ರಿ.
ಹಿಡಿ ತಮ್ಮ, ನಿನ್ನ ಬಗ್ಗು. ಮತ್ತೇನ ಪ್ರಸಾದ ಕೊಡತ್ ಏನ ಅಂತ ಒಂದ್ ವಾರದ ಮಕ್ಕಳಾದಂತ ಪ್ರಸಾದ ಕೊಡ್ತೀನಿ ನಿಮಗ.
ಹ್ಞೂ ರೀ.
ಕೊಡ್ರಿ ಸ್ವಾಮಿಗಳು, ಹಂಗೆ ಮಾಡ್ಕೊಡ್ರಿ.
ರಾತ್ರಿ ಅವ ಒಂದು ನೀವೊಂದು ತಿಂದು ಮಕ್ಕೋಬೇಕು ನೀವು.
ಹ್ಞೂ, ಆಯ್ತು ಸ್ವಾಮಿಗಳು.
ಯಾಕಲ್ಲ.
ಆಯ್ತು, ಕೊಡ್ಲಿ.
ಹ್ಞೂ ಹ್ಞೂ ರೀ.
ಕಣ್ಣು ಮುಚ್ಚೋರಿ ಇಬ್ರು, ಇಬ್ರು ಕಣ್ಣು ಮುಚ್ಚೋಣ್ರಿ, ಜಪ ಮಾಡ್ರಿ.
ಹ್ಞೂ ಹ್ಞೂ.
ಹಾಂ.
ನಾನು ಓಂ ಚೂಂ ಚಾಂ ಚೂಂ ಚೂಂ ಚಾಂ ಚೂಂ.
ಓಂ
ತೆಗಿರಿ ಕಣ್ಣು, ತೆಗಿರಿ, ತೆಗಿರಿ ಕಣ್ಣ.
ಮತ್ತೆ ಎಲ್ಲಿದ್ ಬತ್ರಿ ಇದು ಪ್ರಸಾದ?
ಅದು ಮಂತ್ರ, ನನ್ನ ಮಂತ್ರಶಕ್ತಿ ಅದು. ಆ ತರ ನನ್ನ ಮಂತ್ರಶಕ್ತಿಯಿಂದ ಬಂದದ್ದು ಹೌದು.
ಏ ತೋರಿ, ತೋ ತೋ ಇದ್ರ
ನಾನು ಕಾಲಿ ಬೀಳು, ಕಾಲಿ ಬೀಳು ಸ್ವಾಮಿಗಳಿಗೆ. ಹಾ, ಬಳ್ಳಿ ನೀನು.
ಶಿವ ನಮಃ.
ಅದೇ ತೋ ತಂಗಿ, ಈಗ ತೋರಿ.
ಹಾಕ್ರಿ ಬಿಡೆ, ಹಾಕ್ರಿ ಬಿಡೆ, ಹಾಕ್ರಿ.
ಅವನಿಗೆ ಕೊಟ್ಟು ಕೊಡ್ಬೇಕು ತಂಗಿ, ನೀವು ಒಬ್ಬಾಕಿನೇ ತಿನ್ಬಾರ್ದು, ಅವನೇನು ಕೊಡ್ಬೇಕು, ಗೊತ್ತಾಯ್ತಿಲ್ಲ?
ಹ್ಞೂ ಸ್ವಾಮಿ. ಹ್ಞೂ ರೀ. ಹ್ಞೂ, ಕೊಡ್ತೀವಿ ಸ್ವಾಮಿಗಳು. ಹ್ಞೂ ರೀ ಸ್ವಾಮಿಗಳೇ.
ಹಾ, ತೋ.
ಮಕ್ಳು ಸ್ವಾಮಿಗಳೇ.
ಮಕ್ಳು ಆತವ ಆತವ ಆತ. ನಾನು ಬೆತ್ತದ ಒಂದು ಎರಡು ಏಟು ತಿನ್ರಿ ನೀವು.
ಎಷ್ಟ್ ದಿನದಾಗ?
ಬಗ್ರಿ. ಶೂಮ್ ಶ್ಯಾಮ್ ಚುಕ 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 ಚೂಮ್ ಶ್ಯಾಮ್ ಬಗ ಬಗ ಬಗ.
ಅದು ಇದು.
ದಕ್ಷಿಣ ತೋರಿ ಮತ್ತೆ, ದಕ್ಷಿಣ
ಈ ಮುತ್ಯ ದಕ್ಷಿಣ ತಗೊಂತ ಮುತ್ಯ ಅಲ್ಲ, ಕೆಲಸ ಆದ ಮೇಲೆ ದಕ್ಷಿಣ ತಗೋತಾನ ಮುತ್ಯ.
ತೋರಿ. ಇಲ್ರಿ, ಈಗ ಒಂದ್ ಸ್ವಲ್ಪ ಕೊಡ್ರಿ, ಆಮೇಲೆ ನಾವು ನಿಮ್ಮ ಡಬಲ್ ಕೊಡ್ತೀವಿ.
ಇಲ್ಲ, ಈಗ ಒಂದ್ ಸ್ವಲ್ಪ ತೋರಿ.
ಏ ಹಂಗಿಲ್ಲ, ಮುತ್ಯಾಗ ದಕ್ಷಿಣ ಕೊಟ್ಟಿರ್ತೀರಿ ನೀವು ಮುತ್ಯಾಗ.
ಹಾ.
ಇಲ್ರಿ ಮತ್ತೆ, ತಪ್ಪದ್ರಿ ಮತ್ತೆ ತೋರಿ ಮತ್ತೆ.
ಆ ಮುತ್ಯಾಗ ದಕ್ಷಿಣ ಕೊಡೋರು ದೊಡ್ಡವರಾದ್ರಿ ನೀವು. ಆ
ಮತ್ತೆ ಈ ಒಂದ್ ನಾಲ್ಕು,
ಇಲ್ಲ ಇಲ್ಲ ಇಲ್ಲ, ಸುಮ್ರಿ ಸುಮ್ರಿ, ಇಲ್ರಿ.
ಹ್ಯಾಂಗೋ? ಏ ಹೇಳು, ನಿಮ್ಮ ಹೆಂಡತಿಗೆ ಏನಕ್ಕೆ ಹಿಂಗೆ ಕಲ್ಸಿ ಅನ್ನಿ?
ಈ ಒಂದ್ 500 ರೂಪಾಯಿ ತೋರಿ. ಈ ಒಂದ್ 500 ರೂಪಾಯಿ ತೋರಿ ಮತ್ತೆ.
ಇಲ್ಲ ಇಲ್ರಿ, ಸುಮ್ ಖುಷಿ ಖುಷಿ ಸಲ ಅಂದ್ರಿ.
ಅಲ್ಲ, ಮುತ್ಯಾಗಳಿಗೆ ದಕ್ಷಿಣ ಕೊಡ್ತೀರಿ ನೀವು?
ಇಲ್ರಿ, ಖುಷಿ ರೀ, ಖುಷಿ ರೀ, ನಮ್
ಆ
ಖುಷಿ ರೀ,
ಕಡೆ ರೀ.
ಖುಷಿ ತುಂಬಾ
ಆಮೇಲೆ ಮತ್ತೆ ತೋರಿ.
ನಾವು ತುಂಬಾ ಯಾರು ಮಾಡ್ತೇವ್ರಿ, ನೀವ್ ಏನ್ ಟೆನ್ಷನ್
ತುಂಬಾ ಯಾರು ಮಾಡ್ತೀವಿ. ಮಕ್ಕಳಾದಾಗ ನೋಡು, ಅವ್ನ್ ತಲೆ ಬಂಗಾರ ಹಾಕ್ಬೇಕು ನೀ
ಹ್ಞೂ ರೀ,
ಹ್ಞೂ.
ನನಗ.
ಹಾಕ್ತಾರೆ ಹಾಕ್ತೀರಿ, ಬಟ್ ಮಕ್ಳು
ಹಾಕ್ಬೇಕು ತಂದು ಹಾಕ್ಬೇಕು.
ಹಾಕ್ತೀರಿ. ಯಾಕಲಕ್ರಿ, ಯಾಕಲಕ್ರಿ?
ಅದೇ ನೋಡು,
ಮತ್ತೆ ರೀ, ಇನ್ನೊಂದ್ ನಾಲ್ಕು ಹಂಗೆ ಮಾಡ, ಒಟ್ಟು ಮಕ್ಳು ಮಾಡ್ತಾರೆ.
ತಂದು ಹಾಕ್ಲಿಕ್ ತಿಳ್ಕೊ, ಮತ್ತೆ ಇನ್ನೊಂದ್ ಶಾಪ ಹಾಕ್ಬಿಡ್ತೀನಿ ನಿನ್ನ ಮಕ್ಳಾರ್ಲಾರ್ದಂಗ.
ಏ ಆಯ್ತು ರೀ, ಇಲ್ಲ ಇಲ್ಲ ಬರ್ರಿ.
ಇದು.
ಭಂಡಾರ ಹಚ್ಕೊಂಡವ್ರಿ ಅವ್ರಿ, ಇವತ್ತು ಹಚ್ಕೊಂಡವ್ರಿ ನಮ್ಮ ಸ್ವಾಮಿಗಳ ಕೈಯಿಂದ.
ಹ್ಞೂ
ಶಿವಾಯ ನಮಃ.
ಸ್ವಾಯ್ ನಮ. ಹೋಗಿ ಬರ್ರಿ, ಹೋಗಿ ಬರ್ತೀರಿ?
ಆಯ್ತ್ರಿ ಮತ್ತೆ ಸಾಮಾಡ್ರಿ,
ಹಾ, ಹೋಗಿ ಬರ್ತೀವಿ.
ಹೋಗಿ ಬರ್ತೀರಿ, ಸ್ವಲ್ಪ ಸಾಮಾನ್ರಿ.
ಹಾ, ಹೋಗಿ ಬರ್ತೀವಿ. ಶಿವ.
ಮುತ್ತನ ಬೆತ್ತಕ್ಕ ಬೆತ್ತಕ್ಕ
ಶಿವ.
ಹಾ ರೀ.
ಸಾಮಾನ್ರಿ.
ಆಯ್ತ್ರಿ.
ಹಾ ಬಿಡು, ಸಾಕು ಸಾಕು, ಹೋಗ್ರಿ ಹೋಗ್ರಿ
ಆಯ್ತು.
ಬರ್ತೀವ್ರಿ.
ಹೋಗ್ರಿ, ಸಾಕು ಅಟ್ಟ ತಂಗಿ.
ಇದೊಂದು ತೊಂಬರ್ರಿ. ಏ ಬೆತ್ತ, ಏ ಬೆತ್ತ
ಸಾಕು, ತುಂಬಾ
ನಾ ಏನ್ ಹೇಳಿನ ಗೊತ್ತಿಲ್ಲ
ಹೇಳ್ತೀನಿ.
ಭತ್ತದ ಮೇಲೆ ಇಡ್ತಾನ್ರಿ, ಭತ್ತದ
ಅಲ್ಲ
ಏ
ಮೇಲೆ ರೀ,
ಮಕ್ಕಳಾದಾಗ.
ಬೆತ್ತ ಅಲ್ರಿ,
ಭತ್ತದ ಮೇಲೆ ರೀ. ಹ್ಞೂ ರೀ.
ಹಾ, ಬೆತ್ತದ ಮೇಲೆ ಇಡು ತಂಗಿ ನೀ.
ಮತ್ತೇನ್ರಿ ಸ್ವಲ್ಪ.
ನೋಡ ಮತ್ತ
ಎಟ್ ಹಿಡಿತಿ ಬೆತ್ತ ಅಟ್ಟು ಖುಷಿಯಾಗಿದೆ ನಿನ್ನ ಬಾ. ಮುತ್ತನ್ ಬೆತ್ತ,
ಬಿಡು, ಸಾಕು ಸಾಕು.
ಏ ಬೆತ್ತ ಮೇಲೆ ಬಿತ್ರಿ ರಾತ್ರಿ ನಿಂದ್ರಿ ನಿಂದ್ರಿ.
ಏ ತಂಗಿ ನಡಿ,
ಮುತ್ತನ್ ಬೆತ್ತ ಅಂದ್ರ ಅಟ್ಟು ಇಷ್ಟ ಆಗೈತಿ ಬಾ ನಿನಗ.
ಮುತ್ತನ ಬೆತ್ತನೆ ಹಂಗದು ಗೊತ್ತದ ನಿನಗ? ಏ ನಮ್ ಶಿಷ್ಯ ಅಲ್ಲಿ ಕಾಣಲಾಗ್ಯಾನ. ಏ ಶಿಷ್ಯ, ಶಿಷ್ಯ ಎಲ್ಲಿದ್ಯೋ? ಅವನು ನನ್ನಂಗೆ ಅಪ್ಪ ಮಂಡ ಶಿಷ್ಯ ಇದ್ದಂಗ ಅವನು. ಮಂಡ ಗುರುಗಳು ಮಂಡ ಶಿಷ್ಯ ಇದ್ದಂಗ. ಬಾರೋ ಶಿಷ್ಯ, ಶಿಷ್ಯ ಅವನು ಏನ್ ಶಿಷ್ಯ ಎಲ್ಲಿದೆ? ಬಾರೋ ಶಿಷ್ಯ.
ಸ್ವಾಮೀಜಿ, ಎಸ್ ಮಂದಿ ಟೆಪ್ಗೆ ಹಾಕಿದ್ರಿ?
ಟಪ್ಪಿಗೆ ಹಾಕಿ ನೋಡಿ, ಒಂದಿಬ್ರು ಮಂದಿ ಬಂದಿದ್ರು, ಮಕ್ಕಳಾಗಲ್ಲ ಅಂತ ಅಂದ್ ಬಂದಿದ್ರು ಶಿಷ್ಯ. ಅವ್ರಿಗೆ ಏನ್ ಮಾಡಿದೆ ಅಂತ ಮಂತ್ರ ಹೇಳ್ದೆ ನಾನು. ಅವ್ರು ನಮ್ ಸರಿ ನನ್ನ ಬಲ್ಲಿ ಬರ್ಲೇಬಾರ್ದವ್ರು.
ಅದು ಜಾದು ಮಾಡಿದ್ರೇನ್ರಿ?
ಹಾ ಮಾಡ್ದೇನೆ, ಚೂ ಮಂತ್ರ ಚಾ ಮಂತ್ರ ಎಲ್ಲ ಮಾಡೀನಿ.
ಆ ಜಾದುನೇ ಫೇಲ್ ಆಗಿರ್ತದ ನೋಡ್ರಿ.
ಹಾ ಇಷ್ಟು ಕನೆಕ್ಷನ್ ಮಾಡಿ ಶಿಷ್ಯ. ಈ ಪರಿ ಟಬ್ಬಿಗೆ ಹಾಕಿ ನೋಡಿ, ಇಬ್ಬರಿಗೆ ಗಂಡ ಹೆಂಡತಿ ಬಂದ್ರು ಶಿಷ್ಯ ಅವರು.
ಎಷ್ಟ್ ಕಲೆಕ್ಷನ್ ಕೊಟ್ರಿ ಮತ್ತೆ?
ಕನೆಕ್ಷನ್ ನೋಡು, ಕೇಳ್ಬಾರ್ದು ನೀ. ಬಂಗಾರ ಹಾಕ್ತೀನಿ ಅಂತ ಕೂತಾರು, ನಾನೇ ಬೇಡ ಅಂದೆ.
ಹಾಕೋಬೇಕಲ್ ಮುತ್ತೆ ಅಂತ
ಅಲ್ಲ, ಆಮೇಲೆ ಮಕ್ಳಾದಾಗ ಬರ್ರಿ ನೋಡ ಮತ್ತೆ ಹೇಳ್ದನ.
ಮುತ್ತೆ.
ಇವತ್ ನೋಡ ಒಂದ್ 1000 1500 ಆಗ್ಯದ ದೋಸ್ತ.
ಹ್ಮ್ ಹ್ಮ್ ಡಾಬಾಕ್ ಮತ್ತೆ ಇದು ಸಂಗೀತ ಡಾಬಾಕ್ ಹೋಗ್ಬಿಡಮ್.
ಶಿಷ್ಯ ದಾಬಾಕೊಮ್ಮ ದಾಬಾಕೊಮ್ಮ ಹೆಂಗ? ಹಾ ನಡಿ, ತೋ ಈಗ ರೊಕ್ಕ ತೋ, ದಾಬಾಕೊಮ್ಮ ಹಿಡಿ ಹಿಡಿ ಶಿಷ್ಯ, ರೊಕ್ಕ ತೋ, ಇಟ್ಟು ಕೊಟ್ಟಾಗ ದಾಬಾಕೊಮ್ಮ ನಡಿ.
ಗುರುಜಿ, ರೊಕ್ಕ ಭಾಳ ಆಗ್ಯಾವ ನಿಮಗ.
ಓ ಶಿಷ್ಯ, ಏನಾಗಲ್ಲ, ಚೆನ್ನಾಗಿರ್ಬೇಕು ನೀ ಶಿಷ್ಯ. ನಮ್ಮ ಶಿಷ್ಯ ಚೆನ್ನಾಗಿರ್ಬೇಕು.
ಉತ್ತರ ಕೊಟ್ಟಿ ಫಲ ಬರ್ರಿ ನೋಡು.
ಭಾರಿ ಅದ ಮುತ್ತರ, ಇಂಥ ಮುತ್ತರನ ಮೊದಲೇ ತೋರಿಸ್ಲಿಲ್ಲ ನೀ.
ನಾ ಹೇಳ್ದೆ ನೀವು ಅಲ್ಲ ಅಂದಿಲ್ಲ.
ಹ್ಮ್ ನಮಸ್ಕಾರ ರೀ ಮುತ್ತರ.
ನಮಸ್ಕಾರ ಮುತ್ತಾರ.
ನಮಸ್ಕಾರ ನಮಸ್ಕಾರ, ಬರ್ರಿ. ಹೆಂಗದ ನಾ ಕೊಟ್ಟಿದ್ದ ಮಂತ್ರದ ಫಲ?
ಹ್ಞೂ ರೀ, ನೀವು ಒಂದು ವಾರ ಒಂದ್ ದಿವ್ಸನೇ 3 ತಿಂಗಳಾಗ್ರಿ, 3 ತಿಂಗಳು ಬಂದು ನಿಂತಿದ್ದೀರಿ.
ಹೌದಾ?
ಹ್ಞೂ ರೀ.
ನಿಮ್ದು ಬಾಳ ದೊಡ್ಡದ್ರಿ ಮುತ್ತರ.
ನಾ ಹೆಂಗ ಹೇಳಿನ ಏನು?
ಇದು ರೀ ನಿಮ್ಮ ಶಕ್ತಿ ಬಾಳ ದೊಡ್ಡದ ಅಂದ್ರಿ.
ನೀ ಹಂಗೆಲ್ಲ ಅನ್ಬೇಡ ಮಾರೇ, ದೊಡ್ಡದ ಅಂತೇಳಿ
ಇಲ್ರಿ ಶಕ್ತಿ ರೀ.
ಹ್ಞೂ ರೀ ಮುತ್ತಾರ, ಬ್ಯಾಸರ ಅಂದ್ರಿ.
ಹಂಗ ಹೇಳು. ಮತ್ ನೀ ಡಬಲ್ ಮೀನಿಂಗ್ ಹೇಳ್ಬಾರ್ದು ಮತ್ತ.
ಹ್ಞೂ ರೀ, ಡಬಲ್ ಮೀನಿಂಗ್ ಅಲ್ರಿ, ಶಕ್ತಿ ದೊಡ್ಡದ್ರಿ ನಿಮ್ದು.
ಹಾ ನಿಂದ ಹೇಳ ತಂಗಿ, ಹೆಂಗದ?
ಹ್ಞೂ ಚಲೋ.
ಹಾ ನಾ ಮಂತ್ರ ಶಕ್ತಿನೇ ಆ ತರ ತಂಗಿ ನೀ. ನಾ ಇನ್ನೊಂದ್ಸರಿ
ಏನ್ರಿ ಅದು ರಾತ್ರಿ ನಿದ್ದಿನೇ ಮಾಡ್ಕೊಟ್ರಿಲ್ರಿ ಹುಂಚಿಕಾಯಿ ಹ್ಯಾಂಗಿತ್ರಿ.
ಆಕಳ ಆಕಳ ತಂಗಿ ನಾನು
ಹ್ಞೂ ರೀ, ನಿಮ್ದು ಬೆತ್ತದ ಫಲ ನಮಗ್ ಭಾರಿ ಸಿಕ್ಕತ್ರಿ.
ಹಂಗಾತ್ ತಂಗಿ, ನನ್ನ ಬೆತ್ತದ ಫಲ ಹಂಗಾದ, ಬೆತ್ತ ಬೆತ್ತ ಹಂಗಾದ ನನ್ನ ಬೆತ್ತ ನೋಡು.
ಅದೇನ್ರಿ ಸ್ವಾಮಿಗಳು,
ಉದ್ದ ಉದ್ದ ಆತ, ಸಣ್ಣ ಸಣ್ಣ ಆತ ನನ್ನ ಬೆತ್ತ ಹೆಂಗದ
ಹ್ಞೂ ರೀ,
ಅದೇನ್ರಿ ಒಳಗೆ ಹೋಯ್ತಲ್ರಿ ಪತ್ತ ಕತ್ತ.
ಇದು? ನ್ಯೂ ಜನರೇಷನ್ ಭತ್ತ ಅದ ಇದು.
ಹೌದ್ರಿ.
ಹಾ
ಹ್ಞೂ ನೋಡ್ರಿ ಚಲೋ.
ಯಾಕಲಕ್ರಿ ನಮ್ದಂತ್ರು ಈಗ ಎಲ್ಲ ನಮ್ದು ಕೆಲ್ಸ ಐತ್ರಿ. ಸುತ್ತಮುತ್ತ ನಮ್ಮ ಊರಾಗ ಯಾರಿಗಾರ ಏನ್ರ ಇತ್ತಂದ್ರ ನಾ ಹೇಳ್ತೀನಿ, ಕರ್ಕೊಂಡ್ ಬರ್ತೇನ್ರಿ.
ಕರ್ಕೊಂಡ್ ಬರ್ರಿ, ಕರ್ಕೊಂಡ್ ಬರ್ರಿ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.
ಹ್ಞೂ ರೀ, ಯಾಕಲಕ್.
ಹೋಗ್ತೀರ ಮುತ್ತಾರ?
ಆಶೀರ್ವಾದ ತೋರ್ರಿ ಇಬ್ಬರದು, ಹೋಗಿ ಬರ್ರಿ, ಒಳ್ಳೇದಾಗ್ಲಿ, ಹೋಗಿ
ಹ್ಞೂ ರೀ, ಹ್ಞೂ ರೀ, ಯಾಕಲಕ್.
ಹೋಗ್ತೀರ ಮುತ್ತಾರ?
ಬರ್ರಿ, ಹೋಗಿ ಬರ್ರಿ.
ಹೋಂಬ.
ಇದೇನು ಯಾವ ಧರ್ಮ ಉದ್ದೇಶ ಮಾಡಿಲ್ರಿ ನಾವು, ಜಸ್ಟ್ ಎಂಟರ್ಟೈನ್ಮೆಂಟ್ ಕೊಡೋಸ್ಕರ ಮಾಡೀವ್ರಿ ವಿಡಿಯೋ. ಜಸ್ಟ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಬೆಲ್ ಐಕನ್ ಗಂಟೆ ಹೊಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡ್ರಿ ಹಂಗೆ. ಹಾಂ, ಎಲ್ಲಾದ್ರೂ ತಪ್ಪಾದ್ರೆ ಸುಮ್ ಹೊಟ್ಟೆಗೆ ಹಾಕೋರಿ ನೀವು, ಕ್ಷಮಿಸ್ಬಿಡ್ರಿ ಒಟ್ಟ.
ಕ್ಷಮಿಸಿ ಬಿಡಿ.
ಹಾಂ.